ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಾಗೆ ನೋಡಿ, ನಾವು ಮಾರ್ಕೆಟಿಗೆ ಬಂದರೆ ಹೂವು ಹಣ್ಣು ಎಲ್ಲ ತಗೊಳ್ಳೋಣ ಅಂತ. ಹಾಗೆ ಸ್ವಲ್ಪ ಗಿಫ್ಟ್ ತಗೊಳ್ಳೋಣ, ಕುಂಕುಮ ಕೊಡೋರಿಗೆ. ಹಾಗೆ ಮನೆಗೆ ಬಂದು ಸ್ವಲ್ಪ ರವೆ ಉಂಡೆ ಮಾಡಬೇಕಾಗಿತ್ತು. ರವೆ ಉಂಡೆ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಮತ್ತು ಮಿಕ್ಕಿದ್ದೆಲ್ಲ ನಾನು ಬೇಕರಿಯಲ್ಲೇ ತೊಗೊಂಡು ಬಂದುಬಿಟ್ಟೆ, ಮಾಡೋಕ್ಕಾಗಲ್ಲ ಅಂತ. ಸ್ವಲ್ಪ ಆರೋಗ್ಯನೂ ಸರಿ ಇಲ್ಲ ನನಗೆ, ಹಾಗಾಗಿ ಮಾಡೋಕ್ಕಾಗಲ್ಲ. ಹಾಗೆ ಪೂಜೆನೂ ಆಯಿತು ಮನೆಯಲ್ಲಿ. ನಮ್ಮ ವರಮಹಾಲಕ್ಷ್ಮಿ ನೋಡಿ ಫ್ರೆಂಡ್ಸ್. ಹಾಗೆ ನೋಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋ ಬಿಟ್ಟರೆ ಇನ್ನು ಯಾವಾಗ ಮಾಡ್ತೀನೋ ವಿಡಿಯೋ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಯಾವುದೇ ರೀತಿಯಾಗಿ ನಾನು ತಯಾರಿಕೆ ಮಾಡ್ಕೊಂಡಿದ್ದೀನಿ. ನಾನು ನೈಟಲ್ಲೇ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೆ. ಪೂಜೆ ಹೂವು ಎಲ್ಲ ಬೆಳಗ್ಗೆ ಹಾಕಿ ಪೂಜೆ ಮಾಡಿದ್ದೀನಿ ನೋಡಿ. ಕೆಲವರಿಗೆ ಬಾಗಿನ ಕೊಡೋಣ ಅಂತ ಬಳೆ, ಎಲೆ ಅಡಿಕೆ, ಸ್ವಲ್ಪ ಗಿಫ್ಟ್ ತಟ್ಟೆಗಳು ತಂದಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.